ಫೇಸ್ಬುಕ್ಕನ್ನು ಯೂಸ್ ಮಾಡ್ತಾ ಇರೋರು ಈ ಒಂದು ಸೆಟ್ಟಿಂಗ್ನ ಆನ್ ಮಾಡಿಕೊಂಡು ಯೂಸ್ ಮಾಡಿ, ಇಲ್ಲ ಅಂತಂದರೆ ನಿಮ್ಮ ಒಂದು ಲೈಫು ಖಂಡಿತವಾಗ್ಲೂ ಹಾಳಾಗುತ್ತೆ. ಫೇಸ್ಬುಕ್ಕಲ್ಲಿ ಒಂದು ಆಪ್ಷನ್ ಇದೆ, ತುಂಬ ಇಂಪಾರ್ಟೆಂಟ್ ಆಪ್ಷನ್ನು. ಇವತ್ತೇ ಈ ಒಂದು ಆಪ್ಷನ್ನ ನೀವೆಲ್ಲರೂ ಕೂಡ ಚೆಕ್ ಮಾಡ್ಕೊಳ್ಳಿ. ಸೊ ಅದೇನು ಆಪ್ಷನು ಅಂತ ನೋಡೋಣ. ನೋಡೋದಕ್ಕಿಂತ ಮುಂಚೆ ನೀವು ಏನಾದ್ರು ಫಸ್ಟ್ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಾ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫೇಸ್ಬುಕ್ಕನ್ನು ನೋಡ್ತಾ ಇರೋರು ನಮ್ಮ ಒಂದು ಪೇಜನ್ನು ಫಾಲೋ ಮಾಡ್ಕೊಳ್ಳಿ. ಪ್ರತಿದಿನ ವೀಡಿಯೋಸ್ಗಳಾಗ್ತಾ ಇರ್ತೀನಿ, ಮಿಸ್ ಮಾಡ್ಕೋಬೇಡಿ. ಸೊ ಬನ್ನಿ ಇವತ್ತಿನ ವೀಡಿಯೋನ ಶುರು ಮಾಡೋಣ. ಓಕೆ, ಸೊ ನಿಮ್ಮ ಒಂದು ಫೇಸ್ಬುಕ್ ಅಕೌಂಟ್ನ ಓಪನ್ ಮಾಡ್ಕೊಳ್ಳಿ. ನಿಮ್ಮ ಒಂದು ಪ್ರೊಫೈಲ್ ಫೋಟೋ ಮೇಲ್ಗಡೆ ಇರುತ್ತಲ್ಲ, ಸೊ ಜಸ್ಟ್ ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಈ ಥರ ಬರುತ್ತೆ. ಸೊ ಈ ಥರ ಬಂದಮೇಲೆ ನೀವು ಹಿಂಗೆ ಕೆಳಗಡೆಗೆ ಬಂದರೆ ಇಲ್ಲಿ ಒಂದು ಸೆಟ್ಟಿಂಗ್ಸ್ ಆ್ಯಂಡ್ ಪ್ರೈವೇಸಿ ಅಂತ ಒಂದು ಆಪ್ಷನ್ ಇರುತ್ತೆ. ಇದ್ರ ಮೇಲೆ ಕ್ಲಿಕ್ನ ಮಾಡಿ. ಇದ್ರ ಮೇಲೆ ಕ್ಲಿಕ್ನ ಮಾಡಿ ಸೆಟ್ಟಿಂಗ್ಸ್ ಆಪ್ಷನ್ ಬರುತ್ತೆ. ಸೆಟ್ಟಿಂಗ್ಸ್ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳಿ. ಸೆಟ್ಟಿಂಗ್ಸ್ ಮೇಲೆ ಕ್ಲಿಕ್ನ ಮಾಡಿದಾಗ ನಿಮ್ಗೆ ಇಲ್ಲಿ ಹಲವಾರು ಆಪ್ಷನ್ಸ್ಗಳು ಬರುತ್ತೆ. ನೀವು ಇಲ್ಲಿ ಕೆಳಗಡೆಗೆ ಬರಬೇಕು. ಕೆಳಗಡೆಗೆ ಬಂದರೆ ಇಲ್ಲಿ your time on Facebook ಅಂತ ಇದೆ. ಸೊ ಜಸ್ಟ್ ಇದ್ರ ಮೇಲೆ ಕ್ಲಿಕ್ನ ಮಾಡಿ. ಸೊ ಇದ್ರ ಮೇಲೆ ಕ್ಲಿಕ್ನ ಮಾಡಿ ಇಲ್ಲಿ ಹಂಗೆ ಕೆಳಗಡೆಗೆ ಬಂದರೆ ಸಿ your time ಅಂತ ಇರುತ್ತೆ. ಸೊ ಇಲ್ಲಿ ಸಿ ಟೈಮ್ ಮೇಲೆ ಕ್ಲಿಕ್ನ ಮಾಡಿ. ಈಗ ನಾನು ಹೇಳೋದನ್ನು ದಯವಿಟ್ಟು ಹಂಗೆ ಸೂಕ್ಷ್ಮವಾಗಿ ನೋಡಿ, ಯಾಕೆ ಅಂತಂದರೆ ಇದು ನಿಮ್ಮ ಲೈಫನ್ನು ಚೇಂಜ್ ಮಾಡುತ್ತೆ. ಓಕೆ, ಸೊ ವಿಡಿಯೋ ಎಲ್ಪ್ ಆದರೆ ಆದಷ್ಟು ಈ ಒಂದು ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗಳ ಜೊತೆನೂ ಕೂಡ ಶೇರ್ ಮಾಡಿ, ಫೇಸ್ಬುಕ್ ಯೂಸ್ ಮಾಡ್ತಾರೆ ಅವ್ರಿಗೆ. ನೋಡಿ, ಇಲ್ಲಿ ನಮಗೆ ಏನು ತೋರಿಸ್ತಾ ಇದೆ ಅಂತಂದರೆ ನಾವು ಪ್ರತಿದಿನ ಫೇಸ್ಬುಕ್ಕಲ್ಲಿ ಎಷ್ಟು ಟೈಮನ್ನು ಸ್ಪೆಂಡ್ ಮಾಡ್ತಾ ಇದ್ದೀವಿ ಅನ್ನೋದನ್ನು ತೋರಿಸ್ತಾ ಇದ್ದಾರೆ. ಆಯಿತಾ? ನೀವಿಲ್ಲಿ ನೋಡ್ಬೋದು, ಇಲ್ಲಿ ಎಮ್ ಅಂತ ಇದೆ. ಎಮ್ ಅಂದರೆ ಮಂಡೇ. ಸೊ ಮಂಡೇ ಮೇಲೆ ನಾನು ಕ್ಲಿಕ್ನ ಮಾಡಿದ್ರೆ 8 ಮಿನಿಟ್ಸ್ ಅಂತ ತೋರಿಸ್ತಾ ಇದೆ. ಆಯಿತಾ? 31ನೇ ಮಾರ್ಚು. ಅದೇ ಥರ ಟ್ಯೂಸ್ಡೇ ಚೆಕ್ ಮಾಡಿದ್ರೆ 1 ಮಿನಿಟ್, ವೆಡ್ನೆಸ್ಡೇ ಇಲ್ಲವೇ ಇಲ್ಲ. ಥರ್ಸ್ಡೇ ಬಂದು ನೀವು ನೋಡ್ಬೋದು 1 ಮಿನಿಟ್ ಅಂತ ಇದೆ. ಆಯಿತಾ? ಅದೇ ಥರ ಫ್ರೈಡೇ ಬಂದರೆ 4 ಮಿನಿಟ್ಸು, ಸ್ಯಾಟರ್ಡೇ ಬಂದರೆ 2 ಮಿನಿಟ್ಸು, ಸಂಡೇ ಬಂತು ಅಂತಂದರೆ 15 ಮಿನಿಟ್ಸ್ ಅಂತ ತೋರಿಸ್ತಾ ಇದೆ. ನೋಡಿ, ಇದೇನಪ್ಪ ಅಂತಂದರೆ ನೀವು ಫೇಸ್ಬುಕ್ಕಲ್ಲಿ ಎಷ್ಟು ಹೊತ್ತು ಟೈಮನ್ನು ಸ್ಪೆಂಡ್ ಮಾಡಿದ್ದೀರ ಅನ್ನೋದನ್ನ ನಿಮ್ಗೆ ಇಲ್ಲಿ ತೋರಿಸ್ತಾ ಇದೆ. ತುಂಬ ಜನ ಫೇಸ್ಬುಕ್ಕಲ್ಲಿ ತುಂಬ ಹೊತ್ತು ಟೈಮನ್ನು ಸ್ಪೆಂಡ್ ಮಾಡ್ತಾ ಇರ್ತೀರಾ, ಅದು ನಿಮಗೆ ಅಡಿಕ್ಷನ್ ಆಗಿಬಿಟ್ಟಿರುತ್ತೆ. ಆಯಿತಾ? ಸೊ ಅದರಿಂದ ನೀವು ಲೈಫಲ್ಲಿ ಬೇರೆ ಏನೂ ಕೂಡ ಮಾಡೋಕ್ಕೆ ಆಗಲ್ಲ, ನಿಮಗೆ ಟೈಮೇ ಸಿಗಲ್ಲ. ಈಗ ನೋಡಿ, ನಾನು ಇಲ್ಲಿ 15 ನಿಮಿಷ ಕಳೆದೀವಿ ಅಂದರೆ 15 ನಿಮಿಷ ನಾನು ಬೇರೆ ಕಡೆ ಹಾಕಿದರೆ ಇನ್ನೊಂದೇನೋ ಬೆನಿಫಿಟ್ ಆಗ್ತಾಯಿತ್ತು. ಹಂಗನ್ಬಿಟ್ಟು ಇಲ್ಲಿ ಇರಲೇಬೇಡಿ ಅಂತ ನಾನು ಹೇಳ್ತಾ ಇಲ್ಲ. ಆಯಿತಾ? ಒಂದು ಲಿಮಿಟ್ ಇಟ್ಕೊಳ್ಳಿ. ಆಯಿತಾ? ಜಾಸ್ತಿ ಮ್ಯಾಕ್ಸಿಮಮ್ ಅಂದರೆ 3 ಅವರ್ಸು 4 ಅವರ್ಸು ಈ ಥರ ಇಟ್ಕೊಳ್ಳಿ. ದಿನಕ್ಕೆ ಪ್ರತಿದಿನ ಇರೋದೇ 24 ಗಂಟೆ, ಅದರಲ್ಲೇ ನೀವು 20 ಅವರ್ ಇದರಲ್ಲೇ ಇದು ಬಿಟ್ರೆ ಸೊ ಲೈಫು ಏನೂ ಕೂಡ ಮಾಡೋಕ್ಕಾಗಲ್ಲ. ಸೊ ಹಾಗಾಗಿ ಇದನ್ನು ಹೋಗಿ ಅಲ್ಲಲ್ಲೇ ಚೆಕ್ ಮಾಡ್ಕೊಳ್ಳಿ. ಇದರಿಂದ ನಿಮ್ಗೊಂದು ಮೋಟಿವೇಶನ್ ಸಿಗುತ್ತೆ, ಫೇಸ್ಬುಕ್ಕನ್ನು ನಾನು ಇಷ್ಟೊತ್ತು ಮಾತ್ರ ಯೂಸ್ ಮಾಡಬೇಕು ಅಂತ ನೀವು ಕೂಡ ಫಿಕ್ಸ್ ಆಗ್ತೀರಾ, ಬೇರೆ ಕೆಲಸದಲ್ಲೂ ಕೂಡ ತೊಡಗ್ತೀರಾ. ಆಯಿತಾ? ನಾನು ಹೇಳ್ತಾ ಇರೋದು ಸತ್ಯ ಅನ್ಸೋದು, ದಯವಿಟ್ಟು ಕಮೆಂಟ್ ಹಾಕಿ ನಿಮ್ಗೆ ಏನು ಅನ್ನಿಸ್ತು ಅಂತ. ಓಕೆ, ಸೊ ಈಗ ನಾನು ನಿಮ್ಗೆ ಇದರಿಂದ ಬಚಾವಾಗೋದಕ್ಕೆ ಒಂದು ಇನ್ನೊಂದು ಆಪ್ಷನ್ ಇದೆ, ಅದನ್ನು ತೋರಿಸ್ತೀನಿ. ಬ್ಯಾಕಿಗೆ ಬಂದುಬಿಡಿ. ಬ್ಯಾಕಿಗೆ ಬಂದರೆ ಇಲ್ಲಿ ಮ್ಯಾನೇಜ್ your time ಅಂತ ಇದೆ ನೋಡಿ. ಸಿ ಟೂಲ್ಸ್ ಮೇಲೆ ಕ್ಲಿಕ್ನ ಮಾಡಿ. ಇಲ್ಲಿ ನಿಮಗೊಂದು ಡೈಲಿ ಲಿಮಿಟ್ ಅಂತ ಒಂದು ಆಪ್ಷನ್ ಇದೆ, ಇದ್ರ ಮೇಲೆ ಕ್ಲಿಕ್ನ ಮಾಡಿ. ಇಲ್ಲಿ ನೀವು ಜಸ್ಟ್ ಸೆಲೆಕ್ಟ್ ಮಾಡ್ಕೊಳ್ಳಿ, 15 ಮಿನಿಟ್ಸು, 30 ಮಿನಿಟ್ಸು, 40 ಮಿನಿಟ್ಸು, 2 ಅವರ್ಸು. ನಿಮ್ಗೆ ಯಾವ ಟೈಮ್ ಎಷ್ಟೊತ್ತು ನೀವು ಫೇಸ್ಬುಕ್ ಯೂಸ್ ಮಾಡಬೇಕು ಅಂತ ಇದ್ದೀರಾ ಅಷ್ಟೊತ್ತು ಸೆಟ್ ಮಾಡ್ಕೊಳ್ಳಿ. ಟೈಮ್ ಸೆಲೆಕ್ಟ್ ಮಾಡ್ಕೊಂಡು ಇಲ್ಲಿ ಕೆಳಗಡೆ ಸೇವ್ ಅಂತಿದೆ ನೋಡಿ, ಸೇವ್ ಮೇಲೆ ಕ್ಲಿಕ್ನ ಮಾಡಿದ್ರೆ ನೀವು ಈಗ ಎಕ್ಸಾಂಪಲ್ ಇವಾಗ 2 ಅವರ್ಸ್ ಸೆಲೆಕ್ಟ್ ಮಾಡಿ ನಾನು ಸೇವ್ ಕೊಟ್ಟಿದ್ದೆ ಅಂತಂದರೆ 2 ಅವರ್ ನಾನು ಫೇಸ್ಬುಕ್ ಯೂಸ್ ಮಾಡಿದ್ರೆ 2 ಅವರ್ ಆಗ್ತಿದ್ದಂಗೆ ನನಗೆ ಒಂದು ನೋಟಿಫಿಕೇಷನ್ ಬರುತ್ತೆ, ನೀವು 2 ಅವರ್ ತಲುಪಿದ್ದೀರಾ ಅಂತ. ಆಗ ನೀವು ಅಲರ್ಟ್ ಆಗ್ಬೋದು, ಓಕೆ ನಾನು ಇವಾಗ ಸ್ಟಾಪ್ ಮಾಡಬೇಕು ಫೇಸ್ಬುಕ್ ಯೂಸ್ ಮಾಡೋದನ್ನು ಅಂತ.
ಆಯಿತಾ? ಸದ್ಯಕ್ಕೆ ನಾನು ಆಫರೇ ಇಟ್ಕೋತೀನಿ. ನಾನು ನೀವೇ ನೋಡಿದ್ರಲ್ಲ, ಒಂದು ನಿಮಿಷ 5 ನಿಮಿಷನೂ ಇಲ್ಲ ನಾನು ಫೇಸ್ಬುಕ್ಕಲ್ಲಿ ತೆಗೆದು ನಾನು ನೋಡಲ್ಲ, ಅಷ್ಟೊತ್ತು ಏನು ಟೈಮ್ ಸ್ಪೆಂಡ್ ಮಾಡಲ್ಲ. ಎಲ್ಲೋ ಸಂಡೇ ಗಿಂಡೆ ಇದ್ದಾಗ ಸ್ವಲ್ಪ ಟೈಮನ್ನು ಸ್ಪೆಂಡ್ ಮಾಡ್ತೀನಿ. ಸೊ ಹಾಗಾಗಿ ಇದನ್ನು ಆದಷ್ಟು ಎಲ್ಲರೂ ಕೂಡ ಚೆಕ್ ಮಾಡ್ಕೊಳ್ಳಿ. ಸೇಫಾಗಿರಿ, ಆರಾಮಾಗಿರಿ, ಪೀಸಾಗಿರಿ, ಆಯಿತಾ? ಜಾಸ್ತಿ ರಿಸ್ಕ್ ತಗೋಬೇಡಿ ಇದರಲ್ಲಿ. ಓಕೆ, ಸೊ ಇದಿಷ್ಟು ಇವತ್ತಿನ ಒಂದು ವೀಡಿಯೋ. ಫೇಸ್ಬುಕ್ ಯೂಸ್ ಮಾಡೋರಿಗೆ ಈ ಒಂದು ವೀಡಿಯೋ ಹೆಲ್ಪ್ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. ಸೊ ಸಿಗೋಣ ಗೈಸ್ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿ ತನಕ ಲವ್ you all.